ಸ್ವಲ್ಪ ದಿನ ತಾಳ್ಮೆ, ಏನೇ ಮಾಡು ಹೆದರುವೇನು. ರಾಮ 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 ಹಸಿರು ಗೆಳೆಯ ರಾಮ. ಒಂದು ಆನಂದೂರು, ಒಂದಾನೊಂದು ಊರಲ್ಲಿ ಒಂದು ಚರಿತ್ರೆ ಉಂಟು. ಆ ಚರಿತ್ರೆಯನ್ನು ಸೃಷ್ಟಿ ಮಾಡಲು ಬ್ರಹ್ಮ ನಿಂತಿದ್ದ. ನಾನಾರು ನೀನಾರು ಲೋಕವೇ ಒಂದು ವಿಸ್ಮಯವಾದಂಥ super duper super duper super duper. Hi hi, hello, how are you? ಯಾರಿದ್ದೀರಾ ಲೈವಲ್ಲಿ? ಯಾರಿದ್ದೀರಾ? ಯಾರು ಇದ್ದೀರಾ ಲೈವಲ್ಲಿ? ಯಾರು ಇದ್ದೀರಾ? ಏನೇ ಮಾಡು ಹೆದರುವೇನು? Hi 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 hi. Hi hi hi, hello. ಊಟ ಆಯ್ತಾ? ಊಟ ಆಯ್ತಾ? ಬನ್ನಿ ಬನ್ನಿ, ಕಮೆಂಟ್ ಹಾಕಿ ಬನ್ನಿ. Hi hi, thank you, thank you. Like ಕೊಟ್ಟಿದ್ದಕ್ಕೆ thank you. Comment hockey, comment hockey. Channel ಇದ್ದರೆ ಸಪೋರ್ಟ್ ಕೂಡ ಮಾಡ್ತೇವೆ, ಚಾನಲ್ ಇದ್ದರೆ ಸಪೋರ್ಟ್ ಮಾಡ್ತೇವೆ. ಬನ್ನಿ, ಕಮೆಂಟ್ ಹಾಕಿ. ಹಲೋ, ಊಟ ಆಯ್ತಾ? ಯಾರದು? ಹಲೋ, ಊಟ ಆಯ್ತಾ? ಟೀ ಆಯ್ತಾ? ಚಾ ಆಯ್ತಾ? ಕಾಫಿ ಆಯ್ತಾ? ಹಲೋ, ಹೈಡಲ್ಲಿ ಇರಬೇಡಿ, ಕಮೆಂಟ್ ಹಾಕಿ, ಕಮೆಂಟ್ ಹಾಕಿ. Hello, hi hi. Hi, hello, hi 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 hi, hello hello hello, hi. ಯಾರದು? ಯಾರದು? ಡಬಲ್ ಟ್ಯಾಪ್ ಮಾಡಿ ಒಂದು ಕಮೆಂಟ್ ಕೊಡಿ. ಹಾಯ್ ಹಾಯ್. ಹೋದ್ರ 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 ಹೋದರೆ ಹೋಗಿ ನೀ ದೂರ, ನನ್ನಿಂದ ದೂರನೇ ದೂರ.
ನೋಡಲೆಂದು ನೀನು ಬಂದೆಯಾ, ಪ್ರೀತಿ ಹೆಸರು ಹೇಳಿ ಎದುರು ನಿಂತೆಯಾ, ನಕ್ಕಾಗೆ ನಟನೆ ಮಾಡಿಕೊಂಡೆಯಾ. ಹಾಯ್, ಕಮೆಂಟ್ ಹಾಕಿ. ಯಾರದು? ಹೈಡಲ್ಲಿರಬೇಡಿ, ಕಮೆಂಟ್ ಹಾಕಿ. ಧನ್ಯವಾದಗಳು. Welcome, welcome to our channel. Welcome. Hi, welcome, welcome. Hello, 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 hello. Hi, hi, hi Keshavamurthy ಅವರೇ, ಹಾಯ್. ಊಟ ಆಯ್ತಾ ಕೇಶವಮೂರ್ತಿ ಅವರೇ? ಊಟ? ಹಾಯ್, ಹೈಡಲ್ಲಿರಬೇಡಿ, ಕಮೆಂಟ್ ಹಾಕಿ. ಹಲೋ, ಹಲೋ ಕೇಶವರೇ, ಊಟ ಆಯ್ತಾ? Hello, hi, hi, hi. Hello, hi, hi. Hello, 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 hello. Hi, hi, hi Shakuntala, hi aunty, ಹೇಗಿದ್ದೀರಾ? ಊಟ ಆಯ್ತಾ? Thank you, live ಬಂದಿದ್ದಕ್ಕೆ thank you so much. ನಮ್ಮದು ಊಟ ಇನ್ನೂ ಇಲ್ಲ ರೀ, ನಿಮ್ಮದು ಊಟ ಆಯ್ತಾ? ಇನ್ನೂ ಇಲ್ಲ ಸರ್, ಇನ್ನೂ ಇಲ್ಲ ರೀ ಮೇಡಮ್, ಊಟ ಮಾಡಬೇಕು. ಹೊರಗೆ ಬಂದಿದ್ವಿ, ಚಾ ಕುಡ್ಕೊಂತ ಅಡ್ಡಾಡಿದೀವಿ ಇವತ್ತು, ಅದಕ್ಕೆ ಊಟ ಮಿಸ್ ಆಯಿತು. ಏನು ಮಾಡತ್ತಿದ್ರ? ನಾನು ಚೆನ್ನಾಗಿದ್ದೇನೆ ರೀ. ಏನು ಮಾಡ್ತಾ ಇದ್ದೀರಾ? ಊಟ ಎಲ್ಲ ಆಯ್ತು, ನಿಮ್ದು ಆಯ್ತಾ ಅಂತಿದ್ರ? ನಮ್ದು ಊಟ ಅದಂಗ ಅಲ್ರಿ, ಸ್ವಲ್ಪ ಆಡ್ ಮೀದಾಗ ಅಲೆಟ್ ಇಲೆಟ್ ಅಲೆಟ್ ಇಲೆಟ್ ಹೋಟೆಲ್ ಬೇಕು ಅಂತ ಬಂದು. Super, super live, super. Thank you, thank you, thank you so much. ಧನ್ಯವಾದಗಳು. ಸ್ವಲ್ಪ ಲೈವ್ ಒಂದು ಕಮೆಂಟ್ ಕೊಡ್ರಿ. ಸಾರಿ ಸಾರಿ, ಕಮೆಂಟ್ ಹಾಕಿ ಇರ್ತಾರ. ಲೈಕ್ ಕೊಡಿ, ಲೈಕ್ ಕೊಡಿ, ಲೈಕ್ ಕೊಡಿ. ಹೈಡಲ್ಲಿ ಇರಬೇಡಿ, ಹೈಡಲ್ಲಿ ಇರಬೇಡಿ, ಹೈಡಲ್ಲಿ ಇರಬೇಡಿ. ಕಮೆಂಟ್ ಹಾಕಿ. ಯಾರಾದರೂ ಬಂದರೆ ಕಮೆಂಟ್ ಹಾಕಿ, ಹೈಡಲ್ಲಿ ಇರಬೇಡಿ. ಓಕೆ, ಹೈಡಲ್ಲಿ ಇರಬೇಡಿ, ಹೈಡಲ್ಲಿ ಇರಬೇಡಿ.
ಎಲ್ಲಿಂದ ನೀವು ಮಾತಾಡ್ತಾ ಇರೋದು? ನಿಮಗೆ ಕಮೆಂಟ್ ಹಾಕಿದ್ದೀನಿ, ಕಮೆಂಟ್ ಹಾಕಿರಿ, ಲೈಕ್ ಕೊಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ನಾವು ಧಾರವಾಡದಿಂದ ಮಾತಾಡ್ತಾ ಇರೋದು, ಧಾರವಾಡ. ಈಗ ಇತ್ತು ನಮ್ಮದು. Okay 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 okay. Double tap ಮಾಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಕೊಡಿ, ಲೈಕ್ ಕೊಡಿ. ಓಕೆ, ಖಂಡಿತ ಹಾಕೇನ್ರಿ. ನಿನ್ನೆ ನಿನ್ನಿಲ್ಲ ಮೊನ್ನೆ ಆಗಿದ್ದೆಲ್ಲ ನಿಮಗೆ. ನಾನು ನಿನ್ನೆ ನಂಗೆ ನಿಮ್ಮ ಟೈಮ್ ಗೊತ್ತಾಗಿಲ್ಲ, ನಾನು ಸರ್ಚ್ ಮಾಡಿದೆ ನೋಡಿ ಸಿಗಲಿಲ್ಲ. ನಾ ಮಾಡ್ತೀನಿ ಇವತ್ತು 5:30ಕ್ಕೆ ಅಂತಿರಲ್ಲ, 5:45, 5:45, 5:45 ಆಗುತ್ತೇನೆ. 5:45 ಕಮಿಟ್ ಆಗ್ತೇನೆ ನಿಮಗೆ. 5:45 ಅಂದ್ರೆ, 5:45 ಅಂದ್ರೆ 6:30, ಹಾಂ, ಒಂದು ತಾಸು ಮಟ್ಟ ಇರ್ತೇನೆ. Thank you, thank you so much. Thank you, thank you, thank you. ಮತ್ತೇನ್ರಿ ಎಂಟೀರ, ಆರಾಮದಿರಿ? ನಿಮ್ಮದು ಯಾವ ಊರು ಅಂದ್ರಲ್ಲಲ್ರಿ? ನಿಮ್ಮದು ಯಾವ ಊರು? ಹೈಡಲ್ಲಿರಬೇಡಿ, ಕಮಿಟ್ ಹಾಕಿ. ಹೈಡಲ್ಲಿರಬೇಡಿ, ಕಮಿಟ್ ಹಾಕಿ, ಕಮಿಟ್ ಹಾಕಿ, ಕಮಿಟ್ ಹಾಕಿ. Hello hello, hi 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 hi. ಹೈಡಲ್ಲಿ ಇರಬೇಡಿ, ಕಮಿಟ್ ಹಾಕಿ. ಶಕುಂತಲಾ ಆಂಟಿ ಹೋದರು. Hi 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 hi. ನಾನು ನಿಮಗೆ ಸಬ್ಬಾಗಿದೆ, ನೀವು ನನಗೆ ರಿಟರ್ನ್ ಗಿಫ್ಟ್ ಇಟ್ಟಿದ್ದೀರಿ. ನನ್ನ ವಿಡಿಯೋಗಳನ್ನೆಲ್ಲ ನೋಡಿ ಲೈಕ್ ಮಾಡಿ ಗುರು. ನಾನು ನೋಡಿದ್ದೇನೆ, ನೋಡಿದ್ದೇನೆ. ಈಗ ಎರಡು ವಿಡಿಯೋ ಅಷ್ಟೇ ನೋಡಿದ್ನಲ್ಲ ನಿಮಗೆ. ನಿಮಗೆ ಎರಡು ವಿಡಿಯೋ ನೋಡೀನಿ ಆಂಟಿ. ನಾನು ನಿಮ್ಗೆ ಸಪೋರ್ಟ್ ಮಾಡೀನಿ, ಎರಡು ವಿಡಿಯೋ ನೋಡೀನಿ. ಅರ್ಧಂಬರ್ಧ ನೋಡೋದು ಬೇಡ. ನಾನು ಖಾಲಿದ್ದಾಗ ನಾನು ನೋಡ್ಕೊಂತ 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 ಹೋಗ್ತೇನೆ. ನಾನು ನೋಡತ್ತೇನೆ ಯಾವ್ಯಾವ ವಿಡಿಯೋ ನೋಡ್ತಿರ್ತೇನೆ ಅಂತ ಹೇಳ್ಬಿಟ್ರೆ ಅದನ್ನ ಪೂರಾ ಅಟ್ಲೀಸ್ಟ್ ಆನ್ ಇಟ್ಟು ಮಕ್ಕೊಂಬಿಡ್ತೇನೆ ಹೆಚ್ಚು ಕಮ್ಮಿ ಆದ್ರೆ. ಖಂಡಿತ ಖಂಡಿತ ಸಪೋರ್ಟ್ ಮಾಡ್ತಾ ಇದ್ದೀನಿ. ನಾನು ಇದ್ದೀನಿ. Okay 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 okay, thank you, thank you.
Hi hi hi, hello hello hello. ಹೈಡಲ್ಲಿ ಇರಬೇಡಿ, ಹೈಡಲ್ಲಿ ಇರಬೇಡಿ, ಕಮಿಟ್ ಹಾಕಿ, ಕಮಿಟ್ ಹಾಕಿ. ಹೈಡಲ್ಲಿ ಇರಬೇಡಿ, ಹೈಡಲ್ಲಿ ಇರಬೇಡಿ ಯಾರು, ಕಮಿಟ್ ಹಾಕಿ. Hello, hi hi hi. ಕೊಟ್ಟಿದ್ದೇನೆ ನಾನು. ನೀವು ನನಗೆ ಸಪೋರ್ಟ್ ಮಾಡಿದ್ರಿ, ನಾನು ನಿಮ್ಗೆ ಸಪೋರ್ಟ್ ಮಾಡೀನಿ. ವಿಡಿಯೋ ಅಂತ ನೋಡ್ತಾ ಇರ್ತೇನೆ, ಒಂದೇ ಎರಡು ನೋಡಲ್ಲ, ಪೂರ ನೋಡ ಸಮ್ ಹಂಗೆ ಒಂದು ಮೂರು ನಾಲ್ಕು ಮೂರು ನಾಲ್ಕು ನೋಡ್ಕೊಂತ ನಿಮ್ದೆಲ್ಲ ಹಾಕಿದ್ದೆಲ್ಲ ವಿಡಿಯೋ ನೋಡ್ತೀನಿ. ಇಲ್ಲಿ ಕೊಡ್ಸಬೇಡ್ರಿ. ಹೈಡಲ್ಲಿ ಇರಬೇಡಿ, ಯಾರಾದರೂ ಹೈಡಲ್ಲಿದ್ದರೆ ಕಮಿಟ್ ಹಾಕಿ. Okay, hello hello, hi hi hi, hello. ಆಗೇನ್ರಿ ಮೇಡಮ್, ಆಗೇನಿ ಆಗೇನಿ, ನಿಮಗೆ ಸಪೋರ್ಟ್ ಮಾಡಿದ್ದೇನೆ, ನಾ ಆಲ್ರೆಡಿ ಸಪೋರ್ಟ್ ಮಾಡಿದ್ದೇನೆ. Thank you thank you thank you thank you thank you bro ಅಂತಿದ್ರ. ನಾನು ನಿಮ್ಗೆ ಆಲ್ರೆಡಿ ಸಪೋರ್ಟ್ ಮಾಡಿದ್ದೇನೆ. ಶರಣಪ್ಪ ಸರ್, ಹಾಯ್ ಹಾಯ್ ಶರಣಪ್ಪ ಅವರೇ. ಶರಣಪ್ಪ ಸರ್, ಊಟ ಆಯ್ತಾ? ಡ್ಯೂಟಿ ಮ್ಯಾಗ ಇದ್ದೀರಾ ಶರಣಪ್ಪ ಸರ್? ಡ್ಯೂಟಿ ಮ್ಯಾಗ ಇದ್ದೀರಾ? ಹೈಡಲ್ಲಿ ಇರಬೇಡಿ, ಹೈಡಲ್ಲಿ ಇರಬೇಡಿ. ಓಕೆ, ಕಮಿಟ್ ಹಾಕಿ, ಕಮಿಟ್ ಹಾಕಿ. ಎಲ್ಲ ಲೈವ್ಗೆ ಬನ್ನಿ, ನಮ್ಮ ನೇಗಿಲ ಯೋಗಿಗೆ ಸಪೋರ್ಟ್ ಮಾಡಿ. ಎಲ್ಲರೂ ಬನ್ನಿ ಬನ್ನಿ ಬನ್ನಿ, ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ, ಲೈವ್ಗೆ ಬಂದು ಸಪೋರ್ಟ್ ಮಾಡಿ. ನೇಗಿಲ ಹಿಡಿದ ಹೊಲದಲ್ಲೂ ಅಳುತ್ತ ಉಳುವ ಯೋಗಿಯ ನೋಡಲ್ಲಿ, ನೇಗಿಲ ಹಿಡಿದ ಹೊಲದಲ್ಲೂ ಅಳುತ್ತ ಉಳುವ ಯೋಗಿಯ ನೋಡಲ್ಲಿ. ಸಪೋರ್ಟ್ ಮಾಡಿ. Hi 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 hi, hello, hi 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 hi. Support ಮಾಡಿ, ಸಪೋರ್ಟ್ ಮಾಡಿ, ಹೈಡಲ್ಲಿ ಇರಬೇಡಿ, ಹೈಡಲ್ಲಿ ಇರಬೇಡಿ, ಸಪೋರ್ಟ್ ಮಾಡಿ. ಡಬಲ್ ಟ್ಯಾಪ್ ಮಾಡಿ. ಶರಣಪ್ಪ ಒಂದು ಲೈಕ್ ಕೊಡಿ. ಶರಣಪ್ಪ ಅವರೇ, ಡಬಲ್ ಟ್ಯಾಪ್ ಮಾಡಿ ಸ್ಕ್ರೀನ್ ಮ್ಯಾಗೆ, ನಿಮ್ಮದು ಒಂದು ಲೈಕ್ ಇರಲಿ. Hi hi hi, hello, hi, hello, hi.
ಹೈಡಲ್ಲಿ ಇರಬೇಡಿ, ತೆರೆಯಿಂದ ಯಾರೂ ಇರಬೇಡಿ. ಲೈವ್ಗೆ ಬಂದು ಸಪೋರ್ಟ್ ಮಾಡಿ ನಮ್ಮ ನೇಗಿಲ ಯೋಗಿಗೆ. ಬನ್ನಿ ಬನ್ನಿ ಬನ್ನಿ. ನಮ್ಮ ಶಕುಂತಲಕ್ಕ ಹೇಳ್ತಾ ಇದ್ದಾರೆ, ಬನ್ನಿ ಬನ್ನಿ ಬನ್ನಿ. ಹೈಡಲ್ಲಿ ಇರಬೇಡಿ, ಹೈಡಲ್ಲಿ ಇರಬೇಡಿ. ಇಲ್ಲಕ್ಕ, ನಿನ್ನೆ 540 ಜನ ಅದಾರು. ಆದರೂ ಒಂದು 10-13 ಜನ ಅಷ್ಟೇ ಇದಾದ್ರು. ಬನ್ನಿ ಬನ್ನಿ, ಲೈವಲ್ಲಿ ಬನ್ನಿ. Hi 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 hi. ಬನ್ನಿ ಬನ್ನಿ, ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ. Hi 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 hi. ಬನ್ನಿ, ಐಡಲ್ ಇರಬೇಡಿ, ಐಡಲ್ ಇರಬೇಡಿ. ಬನ್ನಿ ಬನ್ನಿ, ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ. Hello hello, hi hi hi. Hello hello, hi hi. ಐಡಲ್ಲಿ ಇರಬೇಡಿ, ಸಪೋರ್ಟ್ ಮಾಡಿ. Hello, hi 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 hi. ಯಾರಾದರೇನು ವಿಧಿಯಾಟ. ಐಡಲ್ಲಿರಬೇಡಿ, ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ. Hi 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 hi. ಧನ್ಯವಾದಗಳು ಕಾರ್ರಿ, ಧನ್ಯವಾದಗಳು. ಸಪೋರ್ಟ್ ಮಾಡ್ತಾ ಇದ್ದೀರಾ. Thank you, thank you, thank you, thank you. Hi hi hi. ಬನ್ನಿ ಬನ್ನಿ ಬನ್ನಿ, ಲೈವಲ್ಲಿ ಬನ್ನಿ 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 ಬನ್ನಿ, ಲೈವಲ್ಲಿ ಬಂದು ಸಪೋರ್ಟ್ ಮಾಡಿ. ಬನ್ನಿ ಬನ್ನಿ ಬನ್ನಿ.
ಹಾಯ್ ಹಾಯ್ ಹಾಯ್. ಓಕೆ, ನೀವು ಹೋದ್ರಾ? ಬನ್ನಿ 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 ಬನ್ನಿ, ಯಾರಾದರೂ ಇದ್ರೆ ಬನ್ನಿ. ಹೋಗಿ ಯೋಗಿ ಬ್ರೋ, ನಿಮ್ಮದು ಸಬ್ಸ್ಕ್ರೈಬ್ ಲೆಸ್ ಆಗ್ತಾ ಇದೆಯಾ? ಎಲ್ಲ ಆಗುತ್ತೆ ಆಗುತ್ತೆ, ಕರೆ ಆಗುತ್ತೆ, ಯಾವಾಗಾರ ಒಮ್ಮೊಮ್ಮೆ ಆಗುತ್ತೆ ಆಗುತ್ತೆ. ಅದಕ್ಕೆ ನಾನು ನಮ್ಗೆ ಯಾರಿಗೆ ಸಪೋರ್ಟ್ ಮಾಡೋಕ್ಕಿಂತ ಮುಂಚೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿಲ್ಲ ಅಲ್ಲ ಬ್ಯಾಡ ಅಂತ ಹೇಳ್ತಾ ಇರ್ತೇನೆ ನಾನೇ. ಯಾಕಂದರೆ ಡೈರೆಕ್ಟ್ ಬಂದು ಸಪೋರ್ಟ್ ಹಾಕಿಬಿಟ್ರೆ ಏನು ಡೈರೆಕ್ಟ್ ಏನು ವಿಡಿಯೋ ನೋಡಲ್ಲ ಸಪೋರ್ಟ್ ಹಾಕಿದರೆ ಅದು ಕಳ್ತನ ಮಾಡ್ದಂಗೆ ಲೆಕ್ಕ. ಒಂದು ವಿಡಿಯೋ ನೋಡಿದರೆ ಆ ವಿಡಿಯೋ ಇಷ್ಟ ಆಗಿ ಸಬ್ಸ್ಕ್ರೈಬ್ ಆಗ್ಯಾರ ಅಂತ ಲೆಕ್ಕ ಆಗುತ್ತೆ. ಅದಕ್ಕೆ ವಿಡಿಯೋ ನೋಡಲೇ ನನಗೆ ಲೈಕ್ ಮಾಡಬೇಡಿ, ಸಪೋರ್ಟ್ ಮಾಡಬೇಡಿ ಅಂತ ಹೇಳಿರ್ತೇನೆ ನಾನು. ಆಲ್ಮೋಸ್ಟ್ ಹಂಗೇನು ಆಗಿಲ್ಲ ಆಗಿಲ್ಲ, ಆದರೂ ಒಂದು ಸಲ ಅನುಭವ ಆಗಿದೆ. ನಂದು ನಿನ್ನೆ 15 ಲೆಸ್ ಆಗಿದೆ. ಇಲ್ಲ ಇಲ್ಲ, ನನಗೆ ನಿನ್ನೆದು ಇಲ್ಲ, ಒಂದು ಸಲ ಆಗೈತೆ, ನನಗೂ ಈ ಅನುಭವ ಆಗೈತಿ. ಒಮ್ಮೆ 6ನ ಲೆಸ್ ಆಗಿದ್ದು ಗೊತ್ತು ಅಷ್ಟೇ. ಯಾರು ಇಲ್ಲಿ ಬಿಡ್ರಿ ಆಂಟಿಯರೇ, ನನ್ನ ಮಾತು ಕೇಳೋದಾದ್ರೆ ನೀವು ಸಬ್ಸ್ಕ್ರೈಬಿಗೆ ತಲೆ ಕೆಡ್ಸೋಕೆ ಹೋಗ್ಬೇಡ್ರಿ, ಆ ತಾನೇ ಆಗುತ್ತೆ. ಈ 4000 ವಾಚ್ ಅವರನ್ನು ಕಂಪ್ಲೀಟ್ ಮಾಡೋಕೆ ಪ್ಲ್ಯಾನ್ ಮಾಡ್ರಿ ಅಷ್ಟೇ. ಸಬ್ಸ್ಕ್ರೈಬ್ ತಲೆ ಕೆಡ್ಸೋಕೆ ಹೋಗ್ಬೇಡ್ರಿ, ಆಟ ತಲೆ ಕೆಡ್ಸೋಕೆ ಹೋಗ್ಬೇಡ್ರಿ. ನಂದು ಮಾತು ಕೇಳ್ಬೇಕಂದ್ರೆ ಅದು ಇಮಿಡಿಯೇಟ್ಲಿ ನಿಮ್ಮ 1000 ಕ್ರಾಸ್ ಆಗೇ ಆಗ್ತದೆ. ನೀವು 4000 ನೀವು ಇದು ಮಾಡ್ಕೊಳ್ಳಿ, ಅವ್ರು ಇದು ಮಾಡ್ಕೊಂಡು ಯಾರು ನೋಡ್ಕೊಂಡು ನಮಗೆ ನಿಮ್ಗೆ ನಾವು ಸಪೋರ್ಟ್ ಮಾಡೀವಿ, ನಮಗೆ ನೀವು ಸಪೋರ್ಟ್ ಮಾಡ್ರಿ ಅಂತ ಹೊಡ್ಕೊಂಬಿಟ್ರೆ ಆಟೋಮೆಟಿಕ್ ಲೆಸ್ ಆಕೈತದು. Shobha travelling daily life. Hi hi Shobha ಅವರೇ, ಹಾಯ್. Like done. Tea ಆಯಿತು, ನಿಮ್ದು ಟೀ ಆಯಿತಾ? ಟೀ ಆಯ್ತಾ ನಿಮ್ದು? ಟೀ ಆಯಿತಾ? Super, thank you thank you thank you thank you. Live ಬಂದಿದ್ದಕ್ಕೆ ಹೃದಯಪೂರ್ವಕವಾದಂಥ ಸ್ವಾಗತ. Super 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 super. Shubha ಅವರೇ, ನಿಮ್ಮದು ಲೈವ್ ಟೈಮಿಂಗ್ ಯಾವುದು? Super super super. Hi Shobha, ನಮ್ಮ ಅಕ್ಕ ಹಾಯ್ ಶೋಭಾ ಅಂತಿದ್ದಾರೆ ನೋಡಿ. ಗೊತ್ತಲ್ಲ ಅಕ್ಕ, ಹಾಯ್ ಶೋಭಾ ಅಂತಿದ್ದಾರೆ. ಸಪೋರ್ಟ್ ಮಾಡಿ ಸಪೋರ್ಟ್ ಮಾಡಿ, ವಿಡಿಯೋ ನೋಡಿಬಿಟ್ಟು ಸಪೋರ್ಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಬೇಡಿ, ಯಾರಿಗೂ ಸಪೋರ್ಟ್ ಹಾಗೆ ಮಾಡಬೇಡಿ. Hi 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 Shobha, hi Shobha ಅಂತಿದ್ರೆ. ಶೋಭಾ 10:30 AM.
10:30 AM, 9:30 live ಇರುತ್ತೆ. ಬನ್ನಿ ಫ್ರೆಂಡ್ಸ್. ಹಾಯ್, ಬರ್ತೇವೆ ಬರ್ತೇವೆ ಬರ್ತೇವೆ. 9:30 ನಮ್ಮದು 9 ಗಂಟೆ ಲೈವ್ ಇರ್ತೈತಿ. ನಾವು 9 ಗಂಟೆ ಮೇಲ್ಪಟ್ಟು ಬರಲ್ಲ. ನಾನು 10:30ಗೆ ಐತಲ್ಲ, ನಾನು ಖಂಡಿತ ಬರ್ತೀನಿ. 10 ನೈಟ್ ಒಂದು ತಾಸು ಅಷ್ಟೇ ನಮ್ದು. ನೈಟ್ ಒಂದು ತಾಸು ಅಷ್ಟೇ ನಾನು ಫೋಕಸ್ ಮಾಡ್ತೀನಿ. ಹೌದು, ಡೈರೆಕ್ಟರ್ ಸಪೋರ್ಟ್ ಮಾಡಬೇಡಿ, ಡೈರೆಕ್ಟ್ ಸಪೋರ್ಟ್ ಮಾಡಬೇಡಿ. ವಿಡಿಯೋ ನೋಡಿ, ಲೈಕ್ ಕೊಡಿ, ಬೆಲ್ ಐಕಾನ್ ಒತ್ತಿ, ಆಲ್ ಅಂತ ಕ್ಲಿಕ್ ಮಾಡಿ, ಅದು ಲೆಸ್ ಆಗಲ್ಲ. ಆಯಿತು ಸಿಸ್ಟರ್ ನಿಮ್ಮದು. ಎಸ್ ಅವರೇ, ಯಾವಾಗಿದ್ರು ಒಂದು ಶಾರ್ಟ್ ವಿಡಿಯೋ ನೋಡ್ರಿ, ಇದನ್ನ ಮಾಡ್ಕೊಂಡು ಇದನ್ನ ಮಾಡ್ಕೊಂಡು ಆಲ್ ಅಂತ ಒತ್ತೇ ಬಿಡ್ರಿ. ಯಾರಿಗೆ ಸಪೋರ್ಟ್ ಮಾಡೋದಾದ್ರು ಅದು ಉಳಿತೈತಿ. ಈ ನೀವು ಅವ್ರದ್ದು ನೀವು ಅವ್ರು ನಿಮ್ ನೋಡಿಲ್ಲ ಅಂತಂದ್ರೆ ನೀವು ಮಾಡಿರ್ತೀರ ಸಪೋರ್ಟ್, ಅವ್ರದ್ದು ಉಳಿತೈತಿ, ನಿಮ್ದು ಕೂಡ ಉಳಿತೈತಿ, ತೊಂದರೆ ಆಗಲ್ಲ. ಆಯಿತು ಸಿಸ್ಟರ್ ನಿಮ್ಮದು. ಹಾಯ್ ಹಾಯ್. ಒಂದು ಲೈಕ್ ಕೊಡ್ಲಿಲ್ಲಲ್ಲ ಶೋಭಾ ಅವ್ರೆ, ಲೈಕ್ ಕೊಟ್ಟು ಬರಲಿಲ್ಲ. ಹಾಯ್ ಅಮ್ಮ, ಹಾಯ್ ಅಮ್ಮ. Gift done, return Shakuntala. Gift done ಅಂತ ರಿಟರ್ನ್ ಕೊಡಿ, ರಿಟರ್ನ್ ಕೊಡಿ ಯಾಕರೆ. ಒಂದು ಕಮೆಂಟ್ ಹಾಕ್ರಿ ಶೋಭಕ್ಕ, ಒಂದು ಕಮೆಂಟ್ ಹಾಕಿ ಇಟ್ಟಿರಿ. Okay, thank you, thank you. ಒಂದು ಕಮೆಂಟ್ ಹಾಕಿಟ್ಟಿರಿ, ಕಮೆಂಟ್ ಹಾಕಿಟ್ರಿ, ಅಲ್ಲೇ ಒಂದು ಸಿಗ್ನಲ್ ಕೊಟ್ಟಿರಿ ಅವ್ರಿಗೆ. ನಿಮ್ದು ನೀವು ಕೊಟ್ಟಿರಿ ಅಂತೇಳಿ ಕೊಡ್ತಾರೆ. ಡೈರೆಕ್ಟ್ ಉಸ್ಕೋಕ್ ಹೋಗ್ಬೇಡ್ರಿ. ನೀವು ಕೊಟ್ಟಿರಿ ಅಂತ ಅವ್ರು ಕೊಡೋದು ಅಂತಂದ್ರೆ ನಿಮ್ದು ಲೆಸ್ ಆಗುತ್ತೆ. ಅದನ್ನ ಅಬ್ಸರ್ವ್ನಾಗ ತಲೆ ಮ್ಯಾಗ ಇಟ್ಕೊಂಡು ಕೆಲಸ ಮಾಡಬೇಕು. ನೋಟಿಫಿಕೇಶನ್ ಅದು ಹೋದ್ರಿ. Hi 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 hi. Comment ಹಾಕಿದೆ. Okay, done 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 done. Shakuntala ರಕ್ಕಾರ ಹೋಗ್ಯಾರ ಅವ್ರು. ನಿಮ್ಮದು ಚಾನಲ್ ನೋಡಕ್ಕೆ ಹೋಗಿರ್ಬೇಕು ಮೇ ಬಿ ಅವರು. ಪಟ್ ಪಟ್ ಬಂದಿರ್ತಾರ ಅವ್ರು. ನಿಮ್ಮ ಚಾನಲ್ ನೋಡ್ಬಿಟ್ಟು ಸಪೋರ್ಟ್ ಮಾಡೇ ಬಂದಿರ್ತಾರೆ, ವಿಡಿಯೋ ನೋಡ್ತಿರ್ತಾರೆ ಈಗ ಅವರು. ನೈಟ್ ನಮ್ಮದು 9 ಗಂಟೆ ಲೈವ್ ಐತ್ರಿ, ಬನ್ನಿ ಶೋಭಕ್ಕ ಅವ್ರೆ. 9 ಗಂಟೆ. ನಾನು 10 ಗಂಟೆಗೆ ನಿಮ್ಗೆ ಜಾಯ್ನ್ ಆಕ್ಕೀನಿ. 9ರಿಂದ 10 ಗಂಟೆ ಅಷ್ಟೇ ನಂದು. 10 ಹತ್ತೈದು ನೆಕ್ಸ್ಟ್ 10 ಗಂಟೆ ಟೈಮಿಂಗ್ ನಿಮ್ಗೆ ಜಾಯ್ನ್ ಆಗ್ತೀನಿ. Okay okay okay, thank you thank you thank you. ನಮ್ಮ ಶಕುಂತಲಾ ಅಕ್ಕ ಎಲ್ಲಿ ಹೋದರು?
ಎಲ್ಲಿ ಹೋದ್ರು ಇವರು? ಅದಾರ ಅದಾರ ಅನಿಸ್ತೈತೆ ನಂಗೆ. Hi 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 hi. Active ಇದ್ದೇನೆ. Okay okay, super super super. ಶೋಭಕ್ಕಗೆ support ಮಾಡಿ ಅಕ್ಕ. ಶೋಭಕ್ಕ ನಮ್ಗೆ ಕನೆಕ್ಟ್ ಇದ್ದೀರಲ್ಲ ನೀವು, ಇದ್ದೀರಿ. ಶೋಭಾ ಅವ್ರದ್ದು ವಿಡಿಯೋ ನೋಡೋಕ್ಕೆ ಹೋಗಿದ್ದೆ. ನಾ ಹೇಳಿದೆ ಅಕ್ಕ, ಅವ್ರು ಕರೆಕ್ಟ್ ಹೇಳಿದೆ ನೋಡು. ಶೋಭಕ್ಕ ನಿಮ್ದು ವಿಡಿಯೋ ನೋಡಕ್ಕೆ ಹೋಗಿರ್ತಾರ, ಬರ್ತಾರ, ವೇಟ್ ಮಾಡ್ರಿ ಅಂತೆ. ಕಮೆಂಟ್ ಹಾಕಿ ಬಂದೆ. ಓಕೆ ಓಕೆ, ಒಳ್ಳೇದು ಒಳ್ಳೇದು. ನಿಮ್ಮ ವಿಡಿಯೋ ನೋಡಿ ಕಮೆಂಟ್ ಹಾಕಿ ಸಪೋರ್ಟ್ ಮಾಡಿದ್ದಾರೆ. Thank you sister ಅಂತಿದ್ದಾರೆ. Thank you, thank you. Okay okay, okay okay. ಶೋಭಕ್ಕರು ನಮ್ಗೆ ಕನೆಕ್ಟ್ ಅಂತ ಇದ್ದೀರಲ್ಲ ನೀವು. ಓಕೆ ಓಕೆ ಓಕೆ, ಎಲ್ಲರಿಗೂ ಡೈರಿ ಮಿಲ್ಕ್ ಚಾಕ್ಲೇಟ್ ಕೊಟ್ಟೆ ಕೊಡ್ತೀನಿ. ಕಮೆಂಟ್ ಹಾಕಿದೆ brother. Okay okay, thank you, thank you. Video ನೋಡ್ಕೊತ ಇರಿ, ನಾವು ವಿಡಿಯೋ ನೋಡ್ಕೋತೇವಿ. Okay okay okay. Comment ಹಾಕಿದ್ದೆ ಬ್ರದರ್. ಓಕೆ ಓಕೆ, ಕಮೆಂಟ್ ಹಾಕಿರಿ, ಕಮೆಂಟ್ ಹಾಕಿರಿ, ನಾವು ಸಪೋರ್ಟ್ ಮಾಡೋಕೆ ಅನುಕೂಲ ಆಗುತ್ತೆ. ಹೈಡಲ್ಲಿ ಇರಬೇಡಿ, ಬಂದು ಮೆಸೇಜ್ ಹಾಕಿ, ಕಮೆಂಟ್ ಹಾಕಿ. ಬಾಯ್ ಬ್ರದರ್, ಮತ್ತೆ ಬರುವೆ. ಓಕೆ ಓಕೆ, ಕೆಲ್ಸದ ಹೋಗ್ರಿ, ಹೋಗಿರಿ ಹೋಗ್ರಿ. ನಮ್ದಿಂದ ಇದು ಎಕ್ಸಾಕ್ಟ್ ಟೈಮ್ ಅಲ್ಲ, ನಾವು 9 ಗಂಟೆ ಅಷ್ಟೇ ನಮ್ಮದು ಲೈವ್ ಟೈಮ್, 9 ಗಂಟೆ ಅಷ್ಟೇ. ಇವತ್ತು ಸುಮ್ಮನೆ ಒಂದು ಏನೋ ಮಾಡಕ್ಕೆ ಹೋಗಿ ಖಾಲಿ ಇದ್ದೆ, ಮಾಡಾಕ್ತಿದ್ದೀನಿ, ಟ್ರೈ ಮಾಡಕ್ಕೆ ಬಂದೀನಿ. ಇರಲಿ ಇರಲಿ, ಹೋಗಿರಿ ಹೋಗಿರಿ, ನೈಟ್ 9 ಗಂಟೆಗೆ ಬನ್ನಿ, ಅಲ್ಲಿಂದ ಸಪೋರ್ಟ್ ಅಲ್ಲೇ ಆಗುತ್ತೆ. ಓಕೆ ಓಕೆ, ಸುಬ್ಬಾಗಿದ್ದೀನಿ ಶೋಭಾ ಸಿಸ್ಟರ್. ಓಕೆ ಓಕೆ, ಶೋಭಾ ಅವರು ನಿಮ್ಗೆ ಸಪೋರ್ಟ್ ಆಗಿದ್ದಾರಂಟಿ. ಓಕೆ ಓಕೆ, ಬನ್ನಿ, ಹೈಡಲ್ಲಿ ಇರಬೇಡಿ, ಹೈಡಲ್ಲಿ ಇರಬೇಡಿ. ಓಕೆ, ಕಮೆಂಟ್ ಹಾಕಿ, ಕಮೆಂಟ್ ಹಾಕಿ. ಹೈಡಲ್ಲಿ ಇರಬೇಡಿ ಯಾರು, ಕಮೆಂಟ್ ಹಾಕಿ.
Hello hello, hi hi. ಹೈಡಲ್ಲಿ ಇರಬೇಡಿ, ಕಮೆಂಟ್ ಹಾಕಿ. Hello, hi hi hi. ಎಲ್ಲರೂ ಅವ್ರ ಕೆಲಸದಾಗ ಇರ್ತಾರೆ. ನಾ ಮಧ್ಯಾಹ್ನ ಈ ಟೈಮ್ದಾಗ ಯಾರು ಮಾಡಿದ್ರು ಪಾಪ ಮಕ್ಕೊಂಡಿರ್ತಾರೆ, ಡ್ಯೂಟಿ ಅವ್ರು ಮಾಡ್ತಿರ್ತಾರೆ, ಯಾರು ಬರಬೇಕು? ಇರ್ಲಿ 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 ಇರ್ಲಿ. ನಾವು ನಾವು ನಮ್ಮ ನಮ್ಮ ದುಬ್ಬ ನಾವು ಚಪ್ಪಸ್ಕೋತೀವಿ. ಇರ್ಲಿ ಇರ್ಲಿ, ಟೈಮ್ ಬರುತ್ತೆ, ಟೈಮ್ ಬರುತ್ತೆ. ರಾತ್ರಿ ನೈಟ್ 9 ಗಂಟೆಗೆ ಬರ್ತೈತೆ, ಎಲ್ಲ ಮಾಡಕ್ಕೆ ಬರ್ತೈತಿ. ಏನೇ ಆದರೂ ಹೆಗದರುವೇನು ನಾನು. ಹಾಯ್ ಹಾಯ್ ಹಾಯ್. ಹೈಡಲ್ಲಿ ಇರಬೇಡಿ, ಹೈಡಲ್ಲಿ ಇರಬೇಡಿ, ಕಮೆಂಟ್ ಹಾಕಿ, ಕಮೆಂಟ್ ಹಾಕಿ. ಹೈಡಲ್ಲಿ ಇರಬೇಡಿ, ಹೈಡಲ್ಲಿ ಇರಬೇಡಿ. ಓಕೆ. ಹೈಡಲ್ಲಿ ಇರಬೇಡಿ, ಹೈಡಲ್ಲಿ ಇರಬೇಡಿ, ಕಮೆಂಟ್ ಹಾಕಿ, ಕಮೆಂಟ್ ಹಾಕಿ. ಏನೇ ಆದರೂ ಹೆದರುವೆ ನಾನು. Rama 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 Rama. 1 2 3 1 2 3 1 2 3 4 5 6 1 2 3 4 5 6 1 2 3 4 5 6. Hi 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 hi. Hello, hi. ಹಾ, ಹಂಗೆ ಡಾಕ್ಟರ್ ಆಗ್ಬೇಕು ನೋಡುವ ನೀನು.
ನೀ ಡಾಕ್ಟರ್ ಆಗ್ಬೇಕು.
ಇಂಥದ್ದು ಅಂತ ಕಟ್ಟಿಸ್ಕೊಟ್ಬಿಡ್ತಾನೆ.
ನೀ ಡಾಕ್ಟರ್ ಆದ್ರೆ ಮಸ್ತ್ ಆಕಿತ್ ನೋಡ್ಲಿ.
ಹಾಸ್ಪಿಟಲ್ ಕಟ್ಟಿಸ್ಕೊಟ್ಬಿಡ್ತಾನೆ.
ಏ, ನೀ ಸೋಲಾದ್ರೆ ಒಂದ್ ಸೋರ್ ಆದ್ರೆ ನೀನು
ಹಾಯ್ ಹಾಯ್ ಹಾಯ್, ಬಂದೆ ಬಂದೆ.
ಉದಯ ಒಡದೆಯ, ಉದಯ ಒಡದೆಯ, ನೀನದೆ ನೀನದೆ ಮರೆಸಿಗೆ. ಉದಯ ಒಡದೆಯ, ಉದಯ ಒಡದೆಯ. Hi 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 hi. ಹೈಡಲ್ಲಿ ಇರಬೇಡಿ, ಕಮೆಂಟ್ ಹಾಕಿ, ಕಮೆಂಟ್ ಹಾಕಿ. ಡಬಲ್ ಟ್ಯಾಪ್ ಮಾಡಿ ಒಂದು ಲೈಕ್ ಕೊಟ್ಟು ಮುಂದೆ ಸಾಗ್ತಾ ಇರೋದೇ. Hello, hi hi. ಪ್ರೇಮಗೆ ಮಜಾ ನೀನು ನಂಬಬಾರದು. Hi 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 hi. Comment ಹಾಕಿ, ಕಮೆಂಟ್ ಹಾಕಿ. ಡಬಲ್ ಟ್ಯಾಪ್ ಮಾಡಿ, ಡಬಲ್ ಟ್ಯಾಪ್ ಮಾಡಿ, ಡಬಲ್ ಟ್ಯಾಪ್ ಮಾಡಿ. ಒಂದು ಲೈಕ್ ಕೊಡಿ, ಒಂದು ಲೈಕ್ ಕೊಡಿ, ಒಂದು ಲೈಕ್ ಕೊಡಿ, ಬರೀ ಒಂದು like. Double tap, double tap. 1 2 3 4 5 6 7 8 9 10. Double tap, double tap, double tap, double tap, double tap. 1 2 3, ಇನ್ನು 10 ಸೆಕೆಂಡ್ ಅಷ್ಟೇ. ಓಕೆ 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 ಓಕೆ, ಮತ್ತೆ 9 ಸಿಗ್ತೀನಿ ಎಲ್ಲರಿಗೆ ಲೈವಲ್ಲಿ. Okay okay okay, bye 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 bye.